ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಭರತ್ ಮಾತಾಡ್ತಾ ಇರೋದು. ನಾನು ಇವತ್ತು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರೋ ಹಾಗೆ ಸ್ವಲ್ಪ ಕತೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಒಮ್ಮೆ ಆದರೂ ನೋಡಿ ಕಣ್ ತುಂಬ್ಕೊಬೇಕಿರೋ ಸ್ಥಳ ಅಂದರೆ ವೀರಸಾಗರದ ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನ. ಆಂಜನೇಯ ನೆಲೆಸಿರುವ ಜಾಗಕ್ಕೆ ಬೈಲಪ್ಪನಪಾಳ್ಯ ಅಂತಲೇ ಹೆಸರಿದೆ. ಬಯಲು ಆಂಜನೇಯ ಎಂಬ ಹೆಸರು ಹೇಗೆ ಬಂತು ಅಂದರೆ, ಈ ದೇವರಿಗೆ ಯಾವುದೇ ರೀತಿಯ ಗುಡಿ ಕಟ್ಟೋ ಹಾಗಿಲ್ಲ, ಕಟ್ಟೋಕೆ ಆಗೋದೂ ಇಲ್ಲ. ಇದರಿಂದ ಒಂದು ಪುಟ್ಟ ಪುರಾಣ ಕಥೆ ಇದೆ. ಅದೇನೆಂದರೆ, ರಾಮಾಯಣ ನಡೀತಿದ್ದ ಕಾಲದಲ್ಲಿ ರಾಮ ಇಲ್ಲಿಗೆ ಬಂದಿರ್ತಾರೆ. ಅವರು ಆಂಜನೇಯನಿಗೆ ಒಂದು ಮಾತು ಹೇಳ್ತಾರೆ, ಇಲ್ಲಿರುವ ಮಂಚದ ಕಲ್ಲನ್ನು ನೀನು ನೋಡ್ಕೋಬೇಕು ಅಂತ. ಆ ಮಾತು ಹೇಳುವ ಮುಂಚೆ ಆಂಜನೇಯ ಸ್ವಾಮಿ ಊರಿನ ಕಡೆಗೆ ಮುಖ ಮಾಡಿ ತಿರುಗಿ ನಿಂತಿರ್ತಾರೆ. ರಾಮನ ಮಾತು ಕೇಳಿ ಅವರು ಬೆಟ್ಟದ ಕಡೆ ಮುಖ ಮಾಡಿ ನೆಲೆಸ್ತಾರೆ. ಒಂದು ಸಲ ಒಬ್ಬ ಪಂಡಿತ ದೇವರಿಗೆ ಗುಡಿ ಕಟ್ಟೋದಕ್ಕಾಗಿ ಬಂದು ಇಟ್ಟಿಗೆನ ಮುಟ್ಟುತ್ತಾರೆ. ಆಗ ಅವ್ರ ಕೈ ಹಾಗೆ ಭೂಮಿ ಒಳಗೆ ಹೋಗ್ಬಿಡುತ್ತೆ.